Darshan and ಗ್ಯಾಂಗ್ಗೆ ಕಂಟಕವಾಗುತ್ತಾ 70 ಲಕ್ಷ ಹಣ ಅನ್ನೋದು ಈಗಿರುವಂತ ಪ್ರಶ್ನೆ. ಹಣದ ಮೂಲವನ್ನ ಹುಡ್ಕೋಕೆ IT ಇಲಾಖೆ ಮುಂದಾಗತ್ತಾ? ಆರೋಪಿಗಳ ಮನೆಯಲ್ಲಿ 70 ಲಕ್ಷ ಹಣ ಸೀಸ್ ಮಾಡಿದ್ದಾರೆ ಪೊಲೀಸ್ನವರು. ಸಾಕ್ಷ್ಯನಾಶಕ್ಕೆ ಬಳಸೋಕೆ ಈ 70 ಲಕ್ಷ ಹಣವನ್ನ ಬಳಕೆ ಮಾಡಿಕೊಳ್ಳಲಾಗ್ತಾ ಇತ್ತು ಅನ್ನುವಂತ ನಿಟ್ಟಿನಲ್ಲಿ ಹಣವನ್ನ ಸೀಸ್ ಮಾಡಲಾಗಿದೆ. ಈ ಹಣದ ಮೂಲ ಸಿಕ್ಕಿದ್ರೆ ಆರೋಪಿಗಳಿಗೆ ಕಂಟಕ ಮಾತ್ರ ತಪ್ಪಿದ್ದಲ್ಲ. ನೋಡಿ, ಒಂದೆರಡಲ್ಲ ಸಮಸ್ಯೆ. ಯಾವುದೋ ಒಂದನ್ನು ಮುಚ್ಚಾಕೋದಕ್ಕೋಗಿ ಯಾವುದೋ ಒಂದಕ್ಕೆ ಇವರು ನಾವೇ ಹೀರೋಗಳಾಗಿ ಕ್ರಮ ಕೈಗೊಳ್ತೀವಿ ಅಂತ ಮಾಡ್ಲಿಕ್ಕೆ ಹೋಗಿ ಬೇರೆ ಬೇರೆ ವಿಚಾರಗಳಲ್ಲೂ ಕೂಡ ತಗ್ಲಾಕೊಳ್ತಾ ಇದ್ದಾರೆ. ಇದೀಗ ಈ 70 ಲಕ್ಷ ಹಣ ಇದು ತೂಗುಗತಿ ಆಗ್ಬಿಟ್ಟಿದೆ. ಯಾಕಂದ್ರೆ ಈ ಹಣದ ಮೂಲ ಬೇಕಲ್ಲ. ನಾರ್ಮಲ್ ಆಗಿ ಯಾವ್ದಾದ್ರು ಸಿನಿಮಾದ ಹಣ ಅಂತ ಅಂದ್ರೆ ಅದಕ್ಕೂ ಅಗ್ರಿಮೆಂಟ್ಗಳಿರುತ್ತೆ. ಯಾವ್ದೋ ಮೂವಿ ಮಾಡ್ಬೇಕಾಗಿತ್ತು, ಅದ್ರದ್ದು ಬಂದಿತ್ತು, ಇದ್ರದ್ದು ಬಂದಿತ್ತು, ನಾನೇನೋ ಬಿಸ್ನೆಸ್ ಮಾಡ್ತಾ ಇದ್ದೆ ಅದ್ರದ್ದು ದುಡ್ಡು ಅಂತ. ಬಟ್ ಈ ಮೂಲ ಆ ದಾಖಲೆಗಳು ಇಲ್ಲ ಅಂತ ಅಂದ್ರೆ ಸಮಸ್ಯೆ ಆಗತ್ತೆ. 70 ಲಕ್ಷ ಹಣ ಏನ್ ಪುಕ್ಷಟ್ಟೆ ಬಂದ್ಬಿಡುತ್ತಾ? ದಾಖಲೆಗಳು ಬೇಕಲ್ಲ. ಯಾರು ಕೊಟ್ಟಿದ್ದು, ಯಾಕೆ ಕೊಟ್ಟಿದ್ದು, ಹೇಗ್ ಕೊಟ್ಟಿದ್ದು, ಯಾವ ಆಧಾರದ ಮೇಲೆ ಕೊಟ್ಟಿದ್ದು, ಇದೆಲ್ಲವೂ ಕೂಡ ಇಂಪಾರ್ಟೆಂಟ್ ಆಗತ್ತೆ. ಸೊ ಹಾಗಾಗಿ IT ಇಲಾಖೆ ಕೂಡ ಈಗ ಕಣ್ಣಿಟ್ಟಿದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಈಗ ಒಂದರಿಂದ ತಪ್ಪಿಸ್ಕೊಂಡ್ರೆ ಇನ್ನೊಂದು ಸಮಸ್ಯೆ. ಹಾಗಾಗಿ ಏನಾಗತ್ತೆ ಈ ಪ್ರಕರಣದಲ್ಲಿ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಹಣದ ಮೂಲ ಸಿಕ್ಕಿದ್ರೆ ಆರೋಪಿಗಳಿಗೆ ಕಂಟಕ ಫಿಕ್ಸು. ದರ್ಶನ್ ಅಂಡ್ ಗ್ಯಾಂಗ್ಗೆ ಈ 70 ಲಕ್ಷ ಹಣ ಕಂಟಕ ಆಗ್ತಾ ಇದೆ. ಎಲ್ಲ ಆದ್ಮೇಲೆ ಇದನ್ನ ಮುಚ್ಚಾಕೋದಕ್ಕೆ ಅಂತ ಹಣವನ್ನ ಬಳಕೆ ಮಾಡ್ಕೊಳ್ತಾ ಇದ್ರು. ಈ ನಾನೇ ಮರ್ಡರ್ ಮಾಡಿದ್ದು ಅಂತ ಒಪ್ಕೊಳ್ಳೋದಕ್ಕೆ 5-5 ಲಕ್ಷ, 30 ಲಕ್ಷ, ಈ ಹೆಣವನ್ನ ಸಾಕ್ಸೋರಿಗೆ ಇಷ್ಟು ಲಕ್ಷ, ಹೊಡೆದೋರಿಗೆ ಇಷ್ಟು ಲಕ್ಷ, ಇನ್ನು ಬೇರೆ ಬೇರೆ ಎಲ್ಲೆಲ್ಲ ಆಗುತ್ತೋ ಅಲ್ಲೆಲ್ಲ ಲಕ್ಷ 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 ಹೀಗೆ ಕೊಟ್ಕೊಳ್ಳೋದಕ್ಕೆ ಅಂತ 70 ಲಕ್ಷ ಹಣ ತೆಗೆದುಕೊಂಡು ಬಂದಿದ್ರು. ಈಗ 70 ಲಕ್ಷದ ಮೂಲ ಹುಡುಕ್ತಾ ಇದ್ದಾರೆ. ಎಲ್ಲದಕ್ಕೂ ಸರಿಯಾದ ಡಾಕ್ಯುಮೆಂಟ್ ಇದ್ರೆ ಏನ್ ತಲೆ ಬಿಸಿ ಇಲ್ಲ, ಡಾಕ್ಯುಮೆಂಟ್ ಇದೆ ಬಿಡ್ರಿ ಅವ್ರದ್ದು ಪರ್ಸನಲ್ ಅದು ಅಂತ ಬಿಟ್ಬಿಡ್ಬೋದು. ಬಟ್ ಡಾಕ್ಯುಮೆಂಟ್ ಇಲ್ಲ ಅಂತ ಅಂದ್ರೆ ಮತ್ತೆ ಅದು ಕೂಡ ಸಮಸ್ಯೆ ಆಗತ್ತೆ. ಒಂದು ಕೇಸ್ ಓಪನ್ ಆಗ್ತಾ ಇದ್ದ ಹಾಗೇನೆ ಹಲವು ಕೇಸ್ಗಳು ಹೊರಗೆ ಬರ್ತಾ ಇದೆ, ಹಲವು ಮುಖಗಳು ಹೊರಗೆ ಬರ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಇವತ್ತು ಕಸ್ಟಡಿ ಅಂತ್ಯ ಆಗ್ತಾ ಇದೆ, ಇವತ್ತಿನ ಬೆಳವಣಿಗೆ ಏನೆಲ್ಲ ಇರುತ್ತೆ ಅಂತ ಸಂತೋಷ್?
ಇವತ್ತಿನ ಬೆಳವಣಿಗೆ ನೋಡೋದಾದ್ರೆ ಇವತ್ತಿನ ಕಸ್ಟಡಿ ಅಂತ್ಯ ಆದ ಬೆನ್ನಲ್ಲೇ ಪೊಲೀಸರು ಇವತ್ತು ಪುನಃ ಕೋರ್ಟ್ಗೆ ಸಂಜೆ 5 ಗಂಟೆ ಒಳಗಡೆ ಪ್ರೊಡ್ಯೂಸ್ ಮಾಡ್ಬೇಕಾಗತ್ತೆ. ಕರ್ಕೊಂಡೋಗಿ ಅವ್ರನ್ನ ಸಂಜೆ 5 ಗಂಟೆಗೆ ಪ್ರೊಡ್ಯೂಸ್ ಮಾಡ್ತಾರೆ. ಪ್ರೊಡ್ಯೂಸ್ ಮಾಡಿದ ನಂತರ ಅವ್ರಿಗೆ ಅವಶ್ಯಕತೆ ಇದ್ದಲ್ಲಿ ಪುನಃ ಕಸ್ಟಡಿಗೆ ಕೇಳ್ಬೋದು, ಕೇಳದೇನು ಕೂಡ ಇರ್ಬೋದು. ಮೋಸ್ಟ್ಲಿ ಇವತ್ತು ಬಹುತೇಕ ದರ್ಶನ್ ಉಳಿದ 4 ಜನ ಗ್ಯಾಂಗ್ ಏನಿದೆ ಇವರೆಲ್ಲರೂ ಕೂಡ ಜೈಲು. ಈಗ ಉಳಿದ ಆರೋಪಿಗಳಿಗೆ ಆಲ್ರೆಡಿ ಜೈಲಿನಲ್ಲಿರುವಂತದ್ದು ಸುಮಾರು 13 ಜನ ಜೈಲಿನಲ್ಲಿದ್ದಾರೆ. ಉಳಿದಂತ ದರ್ಶನ್ ಸೇರಿ 4 ಜನ ಏನಿದ್ದಾರೆ ಇವರೆಲ್ಲರೂ ಕೂಡ ಇವತ್ತು ಬಹುತೇಕವಾಗಿ ಜೈಲ್ಗೆ ಹೋಗುವಂತ ಸಾಧ್ಯತೆ ಇರುವಂತದ್ದು. ಇದಾದ ಬಳಿಕ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆಯನ್ನ ಮಾಡ್ತಾರೆ. ಮತ್ತೆ ಅವ್ರನ್ನ ಜೈಲಿಗೆ ಬಿಟ್ಟ ಮೇಲೆ ಅಲ್ಲಿ UTP number ಏನಿರುತ್ತೆ, ಅಂಡರ್ ಟ್ರಯಲ್ ಪ್ರಿಸ್ನರ್ ಏನಿರ್ತಾರೆ ಆ ನಂಬರ್ ಅನ್ನು ಕೂಡ ಅವ್ರಿಗೆ ಕೊಡುವಂತದ್ದು. ಸೊ ಅದು ಕೊಟ್ಟಾದ ನಂತರ ಇನ್ನ ಇಲ್ಲಿನ ಕಾನೂನು ಪ್ರೋಸೆಸ್ಗಳು ಮುಂದೆ ನಡೆಯುತ್ತೆ. ಚಾರ್ಜ್ ಶೀಟ್ ಇರ್ಬೋದು, ಮತ್ತೊಂದಿರ್ಬೋದು, ಈ ಕೆಲಸಗಳು ನಡೀತಾ ಇರುತ್ತೆ. ಇವತ್ತು ಆತನ ಕರ್ಕೊಂಡು ಹೋಗ್ಬೇಕಾಗತ್ತೆ. ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಒಂದಿಷ್ಟು ಬಂದೋಬಸ್ತ್, ಯಾಕಂದ್ರೆ ಅಭಿಮಾನಿಗಳು ಸಾಕಷ್ಟು ಜನ ಸೇರುವಂತ ಸಾಧ್ಯತೆ ಇದೆ. ಕೋರ್ಟ್ ಇರ್ಬೋದು, ಸ್ಟೇಷನ್ ಬಳಿ ಇರ್ಬೋದು, ಎರಡು ಕಡೆ ಜಮಾವಣೆ ಮಾಡುವಂತ ಸಾಧ್ಯತೆ ಇರುತ್ತೆ. ಸೊ ಇವತ್ತು ಅವ್ರಿಗೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ ನಂತರ ಅವ್ರನ್ನ JC ಕಳಿಸಿದ ನಂತರ ಅವರ ವಕೀಲರು ಕೂಡ ಒಂದು ಜಾಮೀನು ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡುವ ಎಲ್ಲ ಸಾಧ್ಯತೆ ಇರುವಂತದ್ದು ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.